ರಘು, ರಘು, ಯಾರು ರಘು ಅಂದ್ರೆ ನೀವೇನಾ? ಹ್ಞೂ ನಾನೇ. ಯಾಕೆ ಇದು ಕೈ ಹಿಂದಕ್ಕಿಕ್ತವನೆ? ಯಾರು ಕಣ್ಣಿದ್ದವನಲ್ಲ. ಏಯ್, ಯಾರನ್ನು ಯಾಕೋ ಕತ್ತಿಂತ ನನ್ನ ಕತ್ತತ್ರ ಇಕ್ಕಿದ್ಯಾ? ಏಯ್, ನಾನೊಬ್ನು ಸುಪಾರಿ ಕಿಲ್ಲರು. ನನಗೆ ಸುಪಾರಿ ಬಂದೈತೆ, ನಿನಗೆ ಒಂದು ಕೈ ಒಂದು ಕಾಲು ತೆಗಿಬೇಕಂತ. ಒಂದು ಕೈ ಒಂದು ಕಾಲು ತೆಗಿಯಂತ ತಪ್ಪು ನಾನೇನು ಮಾಡ್ತೀನಿ? ಅದೆಲ್ಲ ನನಗೆ ತಿಳಿದು. ಅವ್ರು ದುಡ್ಡು ಕೊಡ್ತಾರೆ, ನಾನು ಈಸ್ಕೊಂತೀನಿ. ಏನು ತಪ್ಪು ಏನೋ ಅದೆಲ್ಲ ನಾನು ಕೇಳಲ್ಲ. ಅವ್ರು ಇಂಥವ್ರನ್ನ ಸಾಯಿಸ್ಬೇಕು ಅಂತ ಹೇಳಿದ್ರೆ ಬಂದು ಸಾಯಿಸ್ಬಿಟ್ಟು ಹೋಗಿ ದುಡ್ಡು ಇಸ್ಕೊಳೋದು ಅಷ್ಟೇ ನನ್ನ ಕೆಲಸ. ಆ ತಪ್ಪು ನೆಪ್ಪು ಎಲ್ಲ ನನಗೆ ಬೇಕಾಗಿಲ್ಲ. ಸರಸ್ವತಿ, ಸರಸ್ವತಿ,
ಥೂ, ಈ ಮುಂದೆ ಮಗಂದು ಏನಮ್ಮ ದೋಲು.
ಸರಸ್ವತಿ, ಬೇಗ ಬಾ, ಬೇಗ ಬಾ.
ಏನ ಗುಣಿಕ ಬನ್ನಿರೋದ ಬಡಬಾರ್ದು ನೋಗ, ಯಾಕೋ ಅನ್ಬೇಕಂತ ಇದೀಯಾ? ಅಯ್ಯಯ್ಯೋ, ಮುಂದೆ ಮಗನಿಗೆ ಯಾಕೋ ನನ್ಗ ನಿನ್ ಕತ್ತು ಕತ್ತಿ ಇಕ್ಕಿದ್ಯಾ? ಏನ ಬಂದಿರೋದು ನಿಂತ ನೋಗ?
ಓ, ನಿನ್ಗಣ್ಣ ಇವನು?
ಉಣಲೇ ಗುಂಡ, ನನ್ಗನ್ನು ತೆಯ್ಯಲೆ ಕತ್ತಿ, ತೆಯ್ಯ ಕತ್ತಿ ನನ್ ಮಾತನ. ಹಾ, ಇದಕ್ಕಿನ ದೊಡ್ಡಗಾದ ನಾನು ಅಡಿಗೆ ಮನೆಗಿರೋ ತತ್ತಿ ತಣ್ಣರ ತತ್ತಿ ತತ್ತ ಬಿಟ್ಟು ನೋಕ ನಿನ್ನ.
ಸರಸ್ವತಿ, ಇವ್ನು ನೋಡ್ ಸರಸ್ವತಿ, ನನ್ ಒಂದು ಕೈ ಒಂದು ಕಾಲು ಕತ್ತರಿಸಾಕ್ತೀನಿ ಅಂತ ಹೇಳ್ತಾವನೆ.
ಅತ್ತೆನ ನಾನೆಲ್ಲ ತೊತ್ತು ಕತ್ತೀನಿ ಅಂತ ಹೇಳಿ ನೀನು ಅನ್ಕೊಂಡೆ. ಒಂದ್ ಕೈ ಒಂದ್ ತಾಳ ಅಷ್ಟೇನ ತತ್ತದು?
ಅಷ್ಟೇ ಅಷ್ಟೇ, ಒಂದು ಕೈ ಒಂದು ಕಾಲು ಕತ್ಕಿತ್ ಕತ್ತರಿಸಾಕಕ್ಕೆ ಅವ್ರು ಹೇಳಿಲ್ಲ. ಒಂದು ಕೈ ಒಂದು ಕಾಲು ಕತ್ತರಿಸಾಕಕ್ಕೆ ಮಾತ್ರ ಹೇಳವ್ರೆ.
ಯಾರು ಹೇಳಿರೋದು?
ಯಾರಂತ ನನಗೆ ಗೊತ್ತಿಲ್ಲ.
ಹ್ಮ್, ತತ್ತಂದು ಅದು. ಹ್ಮ್, ಐದು ಲಕ್ಷ ದುಡ್ಡು ಅಲ್ಲಿ ಇಟ್ಟಿತ್ತು. ಒಂದ್ ಕೈ ಒಂದ್ ತಾಳ ತತ್ತಿತಂದು ಎಕೊಂಡು ಹೋವು.
ಅಯ್ಯೋ ಸರಸ್ವತಿ, ಒಂದು ಕೈ ಒಂದು ಕಾಲಿಲ್ಲ ಅಂದ್ರೆ ನಾನು ಹೆಂಗೆ ಜೀವನ ಮಾಡೋದು?
ಲೇ, ಯಾವ ಕೈ ಯಾವ ತಾಳು ತತ್ತಿತೀಯ?
ಯಾವ ಕೈ ಯಾವ ಕಾಲು ಅಂತ ಅದೆಲ್ಲ ನಂಗೆ ತಿಳಿದು. ಒಟ್ನಾಗ ಒಂದು ಕೈ ಒಂದು ಕಾಲು ಕತ್ತರಿಸ್ತೀನಿ.
ಲೇ ಅದುವೇ ನನ್ ಮಗನೇ, ಬಲಕೈ ಬಲತಾಳು ತತ್ತಿತು. ಹ್ಞೂ, ಯಾರ ಕೈ ಇಲ್ಲೇ.
ಯಾಕ?
ಏ ಬಚ್ಚಲ್ ಮನೆಗ ಬಾತ್ರೂಮ್ಕ ಹೋದಾಗೆಲ್ಲ ನಾನು ನಿಂದೇನೆ ಹೋಗತ್ತದ. ಹೋಗ್ಬೇಕಾದ್ರೆ ತಿಂತೀನಿ ನಾನು. ಬಳಕೈ ಬಳತಾಳು ತತ್ತು ಬಿಟ್ಟು ಎಕೊಂಡು ಹೋವು.
ಸರಸ್ವತಿ, ಸರಸ್ವತಿ ಬೇಡ ಅಂತ ಹೇಳಿ ಸರಸ್ವತಿ, ಇವನು ಯಾರು ಸರಸ್ವತಿ?
ಏ ಬ್ಯಾರಂತ ಬಿರ. ಹ್ಞೂ, ನಮ್ ನಗು ಎತ್ತವನೆ ಬ್ಯಾರಂತೆ. ನಗು ಕೈ ಇತ್ತ ಇಲ್ಲ ಅಂತ ಕೈ ಕಾಲ್ ತತ್ತದು ಬ್ಯಾರಂತೆ, ನೀನು ಹೋಗು.
ಅದೆಲ್ಲ ನಂಗೆ ತಿಳಿದು. ಅವ್ರು ನಂಗೆ ಐದು ಲಕ್ಷ ಕೊಟ್ಟವ್ರೆ, ರಘು ಅನ್ನೋನ ಕೈ ಕಾಲು ತೆಗೀರಿ ಅಂತ. ಸರಸ್ವತಿ, ಒಂದು ಕೈ ಒಂದು ಕಾಲು ತೆಗಿಯೋ ಬದಲು ತಲೆನ ತೆಗೆದು ಬಿಡ್ಲಿ ಬಿಡು, ನಾನು ಹೊರಟೋಗ್ಬಿಡ್ತೀನಿ.
ಅಯ್ಯ, ಬೇರೆ ಕಲ್ಲಿರು ನಗು. ಹ್ಞೂ, ಬೇರೆ ಕಲ್ಲಿರು. ಐದ್ ಲಕ್ಷ ತೊತ್ತಿತೋಡು ಅಂತ ಯಾರೋ? ಆ ಯಾರೋ ತೊತ್ತಿಡೋದು?
ನಿಮ್ಮನೆಯವರೇ ಯಾರೋ ಕೊಟ್ಟಿರ್ತಾರೆ. ಈ ನಡುವೆ ನನ್ನ ಕಂಡ್ರೆ ಯಾರಿಗೂ ಆಟ ಇಲ್ಲಲ್ಲ, ಅದಕ್ಕೆ ಯಾರೋ ಕೊಟ್ಟಿರ್ತಾರೆ.
ಅಯ್ಯ, ನಿನ್ನಂತ ಏತ್ತು ಬಾಡಿಕ ಐದ್ ಲಕ್ಷ ತತ್ತು ಮಾತಾಡ ನಮ್ಮನೆ ಓಡ ನಿನ್ನೋ ತೆತ್ತ. ಓ, ನಮ್ಮ ಅತ್ತಿತ್ತಡ ಬಂದು ಒಂದ್ ತಲೆ ಮೇಲೆ ಪತ್ ಅಂತ ಆ ಕಡೆ ಬಿದ್ದೋತಿಯ. ನಿನ್ ಕೊಟ್ರೆ ಐದ್ ಲಕ್ಷ ತೊತ್ತಳ ನಿನ್ನೋರಲ್ಲೇ ತೆತ್ತಲೇ ನದ್ವಾ ನೋರು.
ಹೋಗ್ ಹೋಗಮ್ಮ ಒಳಕೆ. ನಾನು ಕೈ ಕಾಲು ಕಟ್ ಮಾಡೋದು ನೀನು ನೋಡಿದ್ಯ ಅಂದರೆ ಒಂದು ವಾರ ಮ್ಯಾಲಕ್ಕೆ ಎದ್ದೇಳಲ್ಲ. ಹೋಗಮ್ಮ ಒಳಕೆ.
ಹ್ಞೂ, ತೆತ್ತು ಮಾರು, ತೆತ್ತು ಮಾರು.
ಒಳಕ್ಕೆ ಹೋಗು ಅಂತಂದ್ರೆ ಇಲ್ಲೇ ಇದೆಯಾ ನೀನು?
ಲೇ, ತೆತ್ತು ಮಾರಲ್ಲ, ನಾನು ನೋಡ್ತೀನಿ. ಬಳಕೈ ಬಳಕಾಲು ತತ್ತು ಮಾರು. ಹ್ಞೂ, ಎರಕೈ ತತ್ತು ಮಾರಪ್ಪ. ಹ್ಞೂ.
ಮಾವು ಸುಮ್ಮನೆ ಹೇಳದ್ ಮಾತು ಕೇಳಬೇಕು, ಎದ್ದೋಗ್ಬೇಕು ನೀನು.
ನಾನು ಓಲಲೇ, ನಾನು ಇಲ್ಲೇ ತುತ್ತಣಿತೀನಿ, ನೀನ್ ತತ್ತು ಮಾರಲೇ.
ನೋಡೋಕೆ ಕಟ್ ಮಾಡೋಕೆ ಮುಂಚೆ ಯಾರು ನಿಂಗೆ ಸುಪಾರಿ ಕೊಟ್ಟರು ಅಂತ ಹೇಳ್ಬಿಟ್ಟು ಕಟ್ ಮಾಡು. ನಾನು ಇವಾಗೆ ಕೇಳ್ತಾ ಇದ್ದೀನಿ, ಹೇಳು ಮಾನವಾಗೆ. ನನಗೆ ತಿಳಿದು ನನಗೆ ತಿಳಿದು ನಮ್ಮ ಅಪ್ಪನಿಗೆ ಯಾರೋ ಫೋನ್ ಮಾಡಿದ್ರಂತೆ, ನಮ್ಮ ಅಪ್ಪನ ನಂಗೆ ಫೋನ್ ಮಾಡಿ ಹೇಳಿದ್ನು, ರಾಜಪ್ಪನ ಮಗನು ರಘು ಅಕ್ಕ ಕೈ ಕಾಲು ಕಟ್ ಮಾಡು ಅಂತ ಹೇಳಿದ್ನು ಅಷ್ಟೇ.
ಓ ನಾಜಪ್ಪನು, ನಾಜಪ್ಪನ ಮಗನ್ಕ?
ಹ್ಞೂ.
ಲೇ ಗುಂದ, ನಾಜಪ್ಪನ ಮಗನ್ ನೋಗು ಅಲ್ಲ ನಾಕೆತ್ತಿನಿರ್ಬೇಕು ನೋರ. ಏ ನಿಮ್ಮ ಅಪ್ಪನ ಫೋನ್ ಮಾಡಿ ತಡಿಯ ಕೇಳಲೇ.
ಇಲ್ಲ ಇಲ್ಲ, ನಮ್ಮ ಅಪ್ಪನ ಕರೆಕ್ಟಾಗಿ ಹೇಳ್ತಾನೆ, ಯಾವತ್ತೂ ತಪ್ಪು ಹೇಳಲ್ಲ. ರಾಜಪ್ಪನ ಮಗನ ರಘು.
ಓ ಇಡ್ಬೋದು ಇಡ್ಬೋದು. ಹ್ಮ್, ಹೆಚ್ಚಿನ ತೋಡ.
ಐದು ಲಕ್ಷ.
ನೀನ್ ನಂಕ ಅದ್ರಾಗ ಅರ್ಧ ತೋಡಕಪ್ಪ. ಹ್ಞೂ, ಇಲ್ಲ ಅಂದ್ರೆ ನಾನು ಕೈ ಕಾಲು ತೊತ್ತು ಮಾಡಕ ಬಿಡಲ್ಲ. ನೀನ್ ಅದ್ರಾಗ ಅರ್ಧ ತಾಸು ತೊತ್ತಿಡು ನಂಕ.
ನಿಂಗೆ ಯಾಕೆ ಕೊಡಬೇಕು? ನಾನು ಕಟ್ ಮಾಡ್ತಾ ಇರೋದು, ನೀನೆಲ್ಲ ಕಟ್ ಮಾಡ್ತಾ ಇರೋದು. ಕಷ್ಟಪಟ್ಟು ಕಟ್ ಮಾಡಬೇಕು. ಏನು ಮೂಳೆ ಇರ್ತವೆ, ಏನು ಸುಲಭ ಅನ್ಕೊಂಡಿದ್ದೆ ಕೈ ಕಟ್ ಮಾಡೋದು, ಕಾಲು ಕಟ್ ಮಾಡೋದು?
ಓ ತುಳುಬ ಅಲ್ಲ.
ಮೂಳೆ ಕಟ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ ನಿಂಗ?
ಏ ತುತಿ ಅಕ್ಕಮ್ಮನ್ನು ಪಚ್ಚಿ ಚೆನ್ನಾಗಿ ಹೊರಗ್ ಬುರ, ನೆಜ್ಜಿ ಬಿಜ್ಜಿ ಆಗುತ್ತದ ಮೂಲೆ, ಆಮೇಲೆ ಕಟ್ಟು ಮಾಡಕ ತುಳುಬ ಆಗ್ತದೆ. ಹ್ಞೂ, ಇಲ್ಲ ಅಂದ್ರೆ ನಾನೇ ತುತಿ ಅಕ್ಕಮ್ಮನ್ನು ನೆಜ್ಜಿ ಬಿಜ್ಜಿ ಮಾಡ್ಬಿಡ್ತೀನಿ. ಹಾ, ನೀನ್ ತತ್ತು ಮಾಡ್ಬಿಡು, ಅರ್ಧ ದುಡ್ಡು ನನ್ ತೋರ, ಅರ್ಧ ದುಡ್ಡು ನಿಂತ ಆತಾ?
ಥೋ, ಈ ಅಮ್ಮನ ಯಾರು ಇಷ್ಟು ತಲೆ ತಿಂತಾಳೆ? ಮೌ, ಎದ್ದು ಹೋಗಮ್ಮ ಒಳಕ, ಎದ್ದು ಹೋಗ್ ಒಳಕ.
ಲೇ ಓ ಅಂದ್ರೆ ಬಾಯ್ ಮುಚ್ಚಂದ್ ಓಯಕೋ, ಕತ್ತು ಮಾರಾಗಿದ್ರೆ ಬಾಯ್ ಮುಚ್ಚಂದ್ ತತ್ತು ಮಾರು. ಹಾ, ನಾನು ಯಾರನ್ನ ಚಾನು ಬೋದ ಮಗಳು ನಾನು. ಹ್ಮ್, ನನಗನಿಗೆ ಕೈ ಕಾಲು ತತ್ತು ಮಾಡ್ತೀನಿ ಅಂತ ಹೇಳ್ತಾನೆ ಇವನು. ಯಾವ ತೂಗ್ ನನ್ನ ಮನು ನರಿಯ ಲೇ ನರಿಯ.
ಫಸ್ಟು ನಿಂಗೆ ಕಟ್ ಮಾಡಿಬಿಡ್ತೀನಿ ಕೈ ಕಾಲು, ಇಲ್ಲ ಅಂತಂದರೆ ನಾನು ಮೆದ್ಲಿಕ್ಕೆ ಕೈ ಹಾಕ್ತಾ ಇದೀಯ ನೀನು.
ಲೇ ತೇಳಾಜು ತಾಡುನ ಬಿಡಿನ ಬಿಡು ಬಿಡಿನ ಬಿಡಿ. ಹಾ, ಏನಮ್ಮ? ಅಯ್ಯೋ ಅಮ್ಮ, ಏನಮ್ಮ ಇದು? ಇವನ್ಯಾರಮ್ಮ ಕತ್ತಿ ತಂದು ನಿನ್ ಕತ್ತಿಕೊಂಡು ಏನಾಯ್ತಮ್ಮ? ಅಯ್ಯೋ ಅವ್ನ ಮಾತಾ ಮುಚ್ಚೋಗ ಹೋಗ, ಅವನ ಕಡಿನಾಗ ಕಚ್ಚ ಬಡ ಬಣ್ಣ ಹೋಗ, ಬಣ್ಣ ಚಾಪೆ ಚುತ್ಕೊಂಡು ಹೋಗ. ನಿಮ್ ಲಪ್ಪನ್ ತಕ್ ಒಂದ್ ಕೈ ಒಂದ್ ತಾಳು ತತ್ತು ಮಾಡ್ತೀನಿ ಅಂತ ಬನ್ನವನೇ. ಏಯ್ ನಮ್ಮಪ್ಪನ್ಗೆ ಕಟ್ ಮಾಡ್ತೀನಿ ನೀನು ಗುಬೆ ನನ್ ಮಗನೇ. ಅಯ್ಯೋ ಏನೋ ಬಂದಿರೋದು ನಿಂಗೆ ರೋಗ ತೆಗಿಯೋ ಕತ್ತಿ.
ಲೈ, ಯಾರವನು? ಬಿಡೋ ನನ್ನನ್ನ, ಬಿಡೋ ನನ್ನನ್ನ. ಲೈ, ಏನ ನೀನು ಮಾಡ್ತಾ ಇರೋ ಕೆಲಸ? ನನ್ನ ತಂಗಿನಾಕೋ, ನನ್ನ ತಂಗಿ ಕತ್ತಿಗೆ ಹಾಕೋ ಕತ್ತಿಕ್ಕಿರೋದು ನೀನು? ನೋ ನೀನಾ? ಓ ನೀನಾ? ನಾವು ಇವ್ರನ್ನ ಕೈ ಕಾಲು ತೆಗಿತೆ, ನಾನು ಸುಪಾರಿ ತಗೊಂಡಿರೋದು ನಾವು. ಅಯ್ಯ ನೀನು ಲೋಪರ್ ಮಕ್ಕಷ್ಟು ಬೆಂಕಿಕ್ತ ಹೇಳು. ಅಲ್ಲ, ನನ್ನ ತಂಗಿ ಕತ್ತಿಗೆ ತಗೊಂಡೋಗಿ ಕತ್ತಿಕ್ಕಿದ್ಯಲ್ಲ ನಿನ್ ಮಕ ಮುಚ್ಚೋಗ, ಯಾಕೋ ತೆಗೆ ಕತ್ತಿನ? ಓ ತರಿಕೆ ಏನು ಎಲ್ಲ ಎಡವಟ್ಟಿಗಾತಾವೆ. ನೋವು ಏನು ಬಾಳ್ ಬಾಳ್ತಾ ಇದೀಯ ನಾನು ನೀನು? ಅಲ್ಲ, ಕೆಲಸ ಮಾಡತಾವು ಬಂದು ಹಿಂಸೆ ಕೊಡ್ತೀರಲ್ಲ ನೀವು. ಎಲ್ಲಿ ಹುಟ್ಟಿದ್ ನೀವೆಲ್ಲ? ನೀನು ಕಾಡಾಗಿರ್ಬೇಕಾಗಿತ್ತು, ನಾಡಕ್ ಬಂದ್ಬಿಟ್ಟಿದ್ದೀರಿ. ಲೇ ನಿನ್ ಲೋಪರ್ ಮಕ್ಕಷ್ಟು ಬೆಂಕಿಕ್ಕ, ನನ್ನ ತಂಗಿನ ಅವಳು? ನಾವು ನಿನ್ ತಂಗಿ ಏನ್ ಮಾಡ್ತಾವಳೆ? ನಿನ್ ತಂಗಿ ಗಂಡನ್ಕ ಕೈ ಕಾಲು ತೆಗಿಬೇಕು ಅಂತ ಬಂದ್ರೆ ಏನ್ ತಲಕಾಯಿ ತಿಂತಾವಳೆ, ಅದಕ್ಕೆ ಅವಳು ಫಸ್ಟ್ ತೆಗೆದ್ಬಿಡೋಣ ಅಂತ. ಯಾರ್ಕ? ನಮ್ ರಘುಕ? ಹ್ಞೂ. ಲೇ ವಾ, ನಮ್ಮ ಅಪ್ಪ ನಿನ್ನೇನಿಲ್ಲ ಅಷ್ಟೇ ನಿನ್ನ. ನಮ್ ರಘು ಏನ ಮಾಡಿದ್ನು? ದಾರಾಗ ಓತಾ ಬತ್ತಾ ಹುಡುಗಿರ್ ತೊಂದರೆ ಕೊಡ್ತಾನಂತೆ. ಲೇ ನಮ್ ರಘು ಅಲ್ಲ ಲೇ, ರಾಜಪ್ಪನ ಮಗನು ರಾಕೇಶ್ನು. ಹಾಗಾದ್ರೆ ಈ ಅಪ್ಪನಾರ್ವ? ರಾಜಪ್ಪನವ್ರ ಅಣ್ಣನ ಮಗನು ರಘು, ನಮ್ಮನೆ ಅಳೀನು. ಹಾ.
ಹಾಂ, ನಮ್ಮ ಅಪ್ಪನ ರಘು ಅಂತ ಹೇಳಿದ್ನಾ? ಲೇ ಎಡವಟ್ಟ, ನಿಮ್ಮ ಅಪ್ಪನ ಫೋನ್ ಮಾಡಿ ಸರಿಯಾಗಿ ಕೇಳಲೇ. ಎಡವಟ್ಟು ನನ್ನ ಮಗನ ತಗೊಂಬಂದ. ಓ, ನಿನ್ನ ಬಾಯಿ ಮಾತಾಗ ಹೇಳ್ತಾ ಇದೀಯ, ನಾವು ಕತ್ತಿ ಎತ್ತಿದ್ರೆ ಹತ್ತು ತಲೆ ಎಗ್ರೋಗ್ಬಿಡ್ಬೇಕು, ಆ ಕೆಲಸ ಮಾಡ್ತೀವಿ. ಅಲ್ಲ ತಗೊಂಡೋಗ್ಬಿಟ್ಟು ನಮ್ಗಿರೋದು ಒಬ್ಬ ನಾಳೆ ನಾವು ತಲೆ ಕಡಿತೀನಿ ಅಂತ ಬಂದವ್ ನೋಡಿ ಇವನ. ನಿಮ್ಮ ಅಪ್ಪನ ಫೋನ್ ಮಾಡಿ ಸರಿಯಾಗಿ ಕೇಳ.
ಹ್ಞೂ ಅದೇ ಅದೇ ರಾಕೇಶ್ನು ಮಾಮ, ರಾಕೇಶ್ ನಾ ಹೇಳಿದ್ದು. ನಮ್ಮ ಅಪ್ಪನ್ ಬಂದು ಇಟ್ಕೊಂಡವನು ಇವನ.
ಅದೇ ಅದೇ ರಾಕೇಶ್ನ. ಅಯ್ಯೋ ಒಳ್ಳೆ ಕೆಲಸ ಆಗೋಯ್ತಲ್ಲ. ಹಾಂ,
ನೋ ಗುಂಡಣ್ಣ, ನಮ್ಮ ಅಪ್ಪನಲ್ಲ ರಾಕೇಶ್ನು.
ರಾಕೇಶ್ನ ಸುದ್ದಿಗೆ ನಾವು ಹೋಗಿದ್ದೆ ಅಂದರೆ ನಿನ್ ತಲೆ ನಾನು ಕಡ್ದು ಬಿಡ್ತೀನಿ. ಅವ್ನು ನನ್ನ ತಮ್ಮನು, ಅವ್ನ ಸುದ್ದಿ ನಿಂಗ್ಯಾಕೋ?
ಲೇ ನಗು, ನೀನು ಬಾಯಿ ತಂದಿಡ, ಲೇ ಬಾಯಿ ತಂದಿಡ. ಅಪ್ಪ ಯಾರಪ್ಪ ಇದನ್ನ ತಟ್ಟಿಯೋದು ನಿಂಕ?
ಅದೆಲ್ಲ ಹೇಳ್ಕೊಡ್ತು ಅಂತ ಹೇಳಿದ್ ತಾನೆ.
ನೋಡ ನೀನು ನಂಕ ಅದ್ರೊಳಗ ಅರ್ಧ ತಾತ್ ತೊತ್ತೀನಿ ಅಂದಿದೆ. ನಾಲ್ಕೈದು ಎಲ್ಲವನ್ನಂತ ನಾನು ಚೋಚ್ತೀನಿ ಆತ ಗೊತ್ತೀಯಾ?
ಇದೆಲ್ಲ ಆಗ್ದಿದ್ ಕತೆ. ನಮ್ಮ ರೂಟಾಗಿ ನಾವು ಕೆಲಸ ಮಾಡಬೇಕು. ನೋ ಅಲ್ಲಿ ನಿಂತ್ಕಣ, ನೋ ನಡಿ ನಡಿ ಆ ಕಡೆ. ಇನ್ನೊಂದ್ಕಿತ ಅನ್ನ ಅಂದಿದ್ದೆ ಅಂದ್ರೆ ಬೆಂಡತ್ತಿ ಬ್ರೇಕ್ ಹಾಕ್ತೀನಿ ನಿಂಕ.
ಅಯ್ಯೋ ಪಾಪ, ಭಯ ಪಟ್ರ ನೀವು?
ಮತ್ತೆ ಇನ್ನೇನು ಭಯ ಪಡ್ತೀರಾ? ಇವನು ಯಾವನ ಕತ್ತಿ ತಕೊಂಬಂದು ಕತ್ತತ್ರಿಕಿದ್ರೆ ಭಯ ಆಗಲ್ಲ ನನಗೆ? ಏನು ನಾನೇನು ಮನುಷ್ಯನಲ್ಲ, ನನಗೇನು ಭಾವನೆ ಇರಲಿಲ್ಲ?
ಅಯ್ಯೋ ಎಲ್ಲ ಮಿಸ್ ಆಗಿ ಬಂದಿರ್ಬೇಕು ಬಿಡಿ ಪಾಪ.
ಅಲ್ಲ, ಸುಪಾರಿ ಕೊಟ್ಟೋರ್ತಾನೆ ಯಾರು? ಏನಿದು ತಲೆ ಕೆಡ್ತಾಯ್ತಲ್ಲ.
ಪಾಪ ನೀವೇನು ಟೆನ್ಷನ್ ಮಾಡ್ಕೊಂಬಿಟ್ರಿ, ಅದೇನಂತ ನಾನು ನೋಡ್ತೀನಿ ಸರಿನಾ? ನೀವು ಆರಾಮಾಗಿರಿ. ಅಮ್ಮ ಪಾಪಗೆ ಬಿಸಿ ಬಿಸಿ ಒಂದು ಲೋಟ ಕಾಫಿ ಮಾಡ್ಕೊಂಬಂದು ಕೊಡು. ಅದೇನೋ ನೋಡೋಗೆ ನಿಮ್ಮ ಅಪ್ಪನ ಕಾಫಿ ತೊತ್ತೀನಿ ನಾನು. ಪಾಪ don't worry, ನಾನು ಹ್ಯಾಂಡಲ್ ಮಾಡ್ತೀನಿ ಆಯ್ತಾ? ರಾಕೇಶನ್ಗೆ ಏನೂ ಆಗಲ್ಲ. ಹಾಂ.
ಯಾರು ಹಿಂಗೆ ಮಾಡಿರೋದು? ಹಾಂ, ಯಾರಿರ್ಬೋದು? ಈ ದೊಡ್ಡೋರು ಯಾರೂ ಇಲ್ಲ, ಯಾರೋ ಈ ಹೆಣ್ಮಕ್ಳೇ ಮಾಡಿರೋ ಕೆಲಸ. ಇರಲಿ, ಸಿಕ್ಕು ಬೀಳ್ತಾರೆ, ಕಂಡಿಡಿಯೇ ಹಿಡಿತೀನಿ.
ರಾಮು ಏನು ತೋಟದ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತಂದ, ಇನ್ನೂ ಬಂದೇ ಇಲ್ಲ.
ಏ ಉಷಾ, ಏಯ್ ನಿಂತ್ಕೊಳ್ಳ ಅಲ್ಲಿ. ನಡಿಯೋ ಊರ್ಗ್ ಹೋಗೋಣ, ದೆವ್ವ ಗಿವ್ವ ಅಂತ ಮೈ ಮೇಲೆ ಬಂದದೆ. ದೇವಸ್ಥಾನ ಹೋಗಿ ಯಾರನ್ನ ಹತ್ರ ಹೋಗಿ ತಾಯ್ತ ಕಟ್ಕೊಂಬಂದ್ರೆ ಸರೋತೈತೆ ಬರೇ. ಥೋ ಇವಳಪ್ಪ ಸ್ಕೂಲ ಊರ್ ಸುದ್ದಿ ಎತ್ತರ ತಲೆ ಸುದ್ದಿ ಬೀಳ್ತಾಳಲ್ಲ ಇವಳು. ಏನ್ ಬಂದಿರೋದು ಇವಳ್ಕ ಬರ್ಬಾರ್ದು ರೋಗ? ಲೇ ಎದ್ದಳ ಮೇಲಕ್ಕೆ. ಇವಳು ಹಿಂಗೆ ಎಳ್ಕೊಂಡೋಗಿ ಕಾರಾಗ ಹಾಕೊಂಡು ಫಸ್ಟ್ ಊರ್ ಸೇರ್ಬೇಕು, ಇಲ್ಲ ಅಂತಂದ್ರೆ ಯಾವ ಕೆಲಸನೂ ಆಗಲ್ಲ. ಥೂ, ಏನಪ್ಪ ನೆಮ್ಮದಿಯಾಗಿ ಒಂದು ಕೊಲೆ ಮಾಡೋಕ್ಕೂ ಬಿಡಲ್ಲ ಅಂತ ಈ ಊರಾಗಿನ ಜನ ತಲೆಕಾಯಿ ತಿಂತಾರಲ್ಲ. ನೋ ಅಣ್ಣ, ನೋ ಇವನೊಬ್ನು. ನೋ ಅಣ್ಣ, ಏನ ಏನ್ ಹೇಳೋ? ನಿಧಾನ ನಿಧಾನ್ಗ ಮಾತಾಡೋಣ, ನಿಧಾನ್ಗ ನಿಧಾನ್ಗ ಮಾತಾಡು. ಯಾಕೆ ಹಿಂಗೆ ಕೂತ್ಲಿಕ್ತೀಯ? ಇವಾಗ ಬೇಡ, ಆಟೋ ಟಕ್ಕುಗಳು ಜಾಸ್ತಿ ಆಗ್ತವೆ. ನೀನು ಹಿಂಗೆ ಕೂತ್ಲಿಕ್ಕಿದ್ಯಾ ಅಂದರೆ ಬಿರಿನ ನಾಳೆ ಬರೋ ಆಟೋ ಟಕ್ಕು ಇವಾಗೆ ಬಂದ್ಬಿಡ್ತದೆ ನಿಂಕ. ಇವಾಗೆ ಬಂದರೆ ಗೊಡಕ್ ಅಂದ್ಬಿಡ್ತೀಯ. ಹ್ಞೂ, ನಿಧಾನ್ಗ ಮಾತಾಡು, ಸಾವಧಾನ್ಗ ಇರು. ಇನ್ನೂ ಜಾಸ್ತಿ ಜನವು ಕೈ ಕಾಲು ತೆಗಿಯೋದು ಬಾಕಿ ಅದೇ, ಅವ್ರಿಗೆಲ್ಲ ಕೈ ಕಾಲು ಯಾರು ತೆಗಿಯೋದು? ಅದೇನು ಹೇಳು, ಏನು? ಅಲ್ಲ, ಹೋಗಿ ಹೋಗಿ ನೀನು ನಮ್ಮ ರೋಗುನ ಕತ್ ಕತ್ತರಿಸ್ತೀನಿ ಅಂತ ನಿಂತಿದ್ಯಲ್ಲ, ಏನು ಕತ್ತರಿಸ್ಬಿಟ್ಟೆ ನೀನು ನಿತ್ಯೇನ?
ಇರ್ತೀಯ ನೀನು? ನಮ್ಮ ಅಪ್ಪನ ಇನ್ನೇನಿಲ್ಲ ಅಷ್ಟೇ ನಿನ್ನನ್ನು. ಓ ಲಬ ಲಬ ಅಂತ ಬಾಯಿ ಬಡ್ಕೊಂಬಿಡ್ತಾನೆ. ನನ್ನ ತಂಗಿ ಅಂದರೆ ನಮ್ಮ ಅಪ್ಪನ ಪ್ರಾಣನೋ ಯಾಕಂತೀಯ? ಅವಳಿಗೇನು ತಿಳಿಯಲ್ಲ ಮಾಡಲ್ಲ, ಅವಳು ಚೆನ್ನಾಗಿರ್ಬೇಕು ಅಂತ ಊರಾಗೆ ಮದುವೆ ಮಾಡಿ ಮನೆ ಮಾಡಿ ಐದು ಎಕರೆ ಜಮೀನು ಕೊಟ್ಟು ಆ ಹುಡುಗನಿಗೆ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ಕೈಗೆ ಇನ್ನೂ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟು ಆ ಇಕ್ಕೊಂಡಿರೋದು ಅವ್ರನ್ನ ನಾವು. ಆ ಹುಡುಗನಿಗೆ ಗೌರ್ಮೆಂಟ್ ಕೆಲಸ ಕೊಡಿಸಿ ನೀನು ಹೋಗ್ಬಿಟ್ಟು ಅವನ ಕೈ ಕತ್ತು ಕಟ್ ಮಾಡ್ತೀನಿ ಅಂದರೆ ನಮ್ಮ ಅಪ್ಪನ ಸುಮ್ಮನೆ ಬಿಡ್ತಾನೆ ನಾನು. ಈಗೇನು ತಲೆಗಿಲ್ಲ ಅದೇನಣ್ಣ? ಇವಾಗ ಅವನಲ್ಲ ಅಂತ ತಿಳಿತಲ್ಲ ಬಿಡು. ಅಯ್ಯ ಇದ್ಯಾಕೆ ಈ ಹುಡುಗಿ ಹಿಂಗೆ ತಗೊಳ್ಳೆ? ಅಯ್ಯ ಅವಳು ಬೈಕ್ ಮುನ್ನಾಕ ಊರಿಗೆ ಹೋಗೋಣ ನಡಿ ಅನ್ನೋ ಪಟ್ಟಿಗೆ ತಲ್ಸುತ್ ಬಿದ್ದೋತಾಳೆ, ನಾನೇನು ಮಾಡೋದು? ಅಯ್ಯ ನೀರಂತ ತತ್ತೀನಿ ತಡಿ.
ನೋ ಅಣ್ಣ, ಅಣ್ಣ.
ಥೋ ತೇರಿಕೆ.
ನೋ ಬೈಲೆ ಬೈಲೆ.
ಏನು ಹೇಳೋ ಕಿವಿ ಕೇಳಿಸ್ತವೆ.
ನೋ ರಾಕೇಶನು ಕೈ ಕಾಲು ತೆಗಿ ಅಂತ ನಾನೇ ಸುಪಾರಿ ಕೊಟ್ಟಿರೋದು.
ನಮ್ಮ ಅಪ್ಪನ ಸುಪಾರಿ ಕೊಟ್ಟಿರೋದು, ನಂಗಲ್ಲ.
ಏ ನಿಮ್ಮ ಅಪ್ಪನ ಫೋನ್ ಮಾಡಿದ್ ನಾನೇ.
ನಮ್ಮ ಅಪ್ಪನ ಫೋನ್ ನಂಬರ್ ಎಲ್ಲಿಂದ ಬಂತೀಗ?
ಉಷಾ ಹತ್ರ ಇಸ್ಕೊಂಡೆ. ಆ ರಾಕೇಶ್ನು ನಮ್ಮ ಮಾವನ ಮಗಳನ್ನ ಯಾವಾಗ ನೋಡಿ ಚುಡಾಯಿಸ್ತಾ ಇರ್ತಾನೋ, ನಮ್ಗೆ ಹೇಳಿ ಹೇಳಿ ಸಾಕಾಯ್ತು. ಅದಕ್ಕೆ ನೀನು ರಷ್ಟು ದಿಗ್ಲಿಕ್ಸಣ.
ದಿಗ್ಲು ಗಿಗ್ಲಿಕ್ಸಲ್ಲ ನಾವು, ಬರೀ ಕೈ ತೆಗೆದು ಕಾಲು ತೆಗೆಯೋದು ಅಷ್ಟೇ.
ಏ ಕೈ ಕಾಲೇನು ತೆಗಿಯಕ್ಕೆ ಹೋಗ್ಬೇಡ, ದಿಗ್ಲಿಕ್ಸು ಸಾಕು. ನಿಮ್ಮ ಅಪ್ಪನ ನಾನು ಹಂಗೆ ಹೇಳಿದ್ದು.
ದಿಗ್ಲಿಕ್ಸಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗ್ತದೆ. ಈ ಕೈ ಕಾಲು ತೆಗೆಯೋದಂದ್ರೆ ಕಮ್ಮಿ, ದಿಗ್ಲಿಕ್ಸಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗ್ತದೆ.
ಎಷ್ಟಾಗ್ತದೆ?
ಏನೋ ಒಂದು ಲಕ್ಷ ಆಗ್ಬೋದೇನೋ.
ಏ ಒಂದಲ್ಲ ಹತ್ತು ಲಕ್ಷ ಆಗಲಿ, ನೀನು ಅವ್ನು ದಿಗ್ಲಿಕ್ಸ್ಬೇಕು.
ಎಲ್ಲಿ ಸಿಗ್ತಾನ ಅವನು?
ಸಾಯಂಕಾಲ ಆತಾನೆ ನೀ ಟ್ಯಾಂಕಿ ಹತ್ರ ಕುತ್ಕೊಂಡಿರ್ತಾನೆ ಅದೇ ಕೆಲಸವಾಗಿ.
ಸರಿ ಸರಿ.
ದೂರದಿಂದ ನೋಡಿಸ್ತೀನಿ ಅಂತ ಹೋಗು. ಈ ಹುಷಾರಾಗಿ ಹಿಂಗ್ ಬಿದ್ದೋಗೊಳೆ.
ಅಯ್ಯ ಅವಳ ಮಕ್ ಮುಚ್ಚೋಗ ಊರಿಗೆ ಹೋಗೋ ನಡಿ ಅಂತಂದ್ರೆ ದುಬ್ಕೊಂಡು ಬಿದ್ದೋತಾಳೆ.
ಆ
ಹ್ಞೂ ಈ ಮಾರ ನೀರು ಹತ್ಕೊಂಬತ್ತೀನಿ ಅಂತ ಒಳಕೋದನ್ ಪತ್ತಿಗೆ ಇಲ್ಲ ಹೋಗು. ಆ ನೀರು ಬಿಂದಿಗೆಗೆ ಕೂತ್ಕೊಂಡು ಗಿತ್ಕೊಂಡ್ಬಿಟ್ನ ಹೆಂಗೋ. ಬರ್ತಾ ಇದೀನಿ ಬರ್ತಾ ಇದೀನಿ ನಾನು.
ಮುಂದುವರಿಯುವುದು.